ಶ್ರೀ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ, ಸಚಿವ ಬಿ.ನಾಗೇಂದ್ರ ಶುಭ್ರ ಹಸ್ತರು- ಎಲ್.ಎಸ್.ಭಷೀರ್ ಅಹಮ್ಮದ್. ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಜರುಗಿದೆ ಎನ್ನಲಾಗ್ತಾ ಇರುವ ಹಗರಣದಲ್ಲಿ ಸಚಿವ ಬಿ.ನಾಗೇಂದ್ರ ಅವರು ಶುಭ್ರಹಸ್ತರಾಗಿದ್ದಾರೆ. ವಿರೋಧ ಪಕ್ಷದವರು ಸಚಿವ ನಾಗೇಂದ್ರ ಅವರ ತೇಜೋವಧೆ ಮಾಡುವ ದುರುದ್ದೇಶದಿಂದ ವಿನಾಕಾರಣ ಅವರ ಮೇಲೆ ಆಪಾದನೆಗಳನ್ನು ಮಾಡಲಾಗ್ತಾ ಇದೆ ಅಂತ ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷ ಆಗಿರುವ ಎಲ್.ಎಸ್.ಭಷೀರ್ ಅಹಮದ್ ಆರೋಪಿಸಿದ್ದಾರೆ. ಅವರು ಕೂಡ್ಲಿಗಿ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬಿ.ನಾಗೇಂದ್ರ ಈ ಹಿಂದೆ ಕೂಡ್ಲಿಗಿ ಕ್ಷೇತ್ರದಲ್ಲಿ ಸತತ 10 ವರ್ಷಗಳ ಕಾಲ ಶಾಸಕರಾಗಿ ಕಳಂಕರಹಿತರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದರಂತೆ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ಇಲಾಖೆ ಸಚಿವರಾಗಿ ಕೂಡ ಅವರು ಉತ್ತಮ ಸೇವೆಯನ್ನು ಸಲ್ಲಿಸಿದ್ದು, ಆ ಇಲಾಖೆಯ ಪದಾಧಿಕಾರಿಗಳ ವೈಷಮ್ಯದ ಹಿನ್ನೆಲೆಯಲ್ಲಿ ವಿನಾಕಾರಣ ಸಚಿವ ಬಿ.ನಾಗೇಂದ್ರ ಅವರ ಹೆಸರನ್ನ ಹಗರಣದೊಂದಿಗೆ ತಳಕು ಹಾಕ್ತಾ ಇರುವುದು ಸರಿಯಲ್ಲ ಅಂತ ವಿರೋಧವನ್ನ ವ್ಯಕ್ತಪಡಿಸಿದರು. ವಿರೋಧ ಪಕ್ಷದ ನಿಲುವನ್ನು ಖಂಡಿಸುವುದಾಗಿ ತಿಳಿಸಿದರು. ವಾಲ್ಮೀಕಿ ಸಮುದಾಯದ ಹಿರಿಯರಾದ ಸೂಲದಹಳ್ಳಿ ಕಲ್ಲೇಪ್ಪ ಅವರು ಕೂಡ ಮಾತನಾಡಿದರು. ವಿರೋಧ ಪಕ್ಷದ ನಾಯಕರು ಸಚಿವರ ಮೇಲೆ ವಿರೋಧ ಪಕ್ಷದವರು ರಾಜಕೀಯ ಪಿತೂರಿ ಮಾಡಿ ನಾಗೇಂದ್ರ ಅವರ ಜೀವನದಲ್ಲಿ ಕಳಂಕ ಹೊರಿಸಲು ಸಾಮಾಜಿಕ ಹಾಗೂ ರಾಜಕೀಯ ವಲಯದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಹರಿಬಿಡೋ ಮೂಲಕ ಸಮಾಜವನ್ನು ಕಲುಷಿತಗೊಳಿಸ್ತಾ ಇದ್ದಾರೆ. 94 ಕೋಟಿ ಹಗರಣದಲ್ಲಿ ಸಿಐಡಿ ಅಧಿಕಾರಿಗಳು ಪ್ರಾಥಮಿಕ ವರದಿಯಲ್ಲಿ ಸಚಿವ ಬಿ.ನಾಗೇಂದ್ರ ಅವರ ಪಾತ್ರ ಇಲ್ಲ ಅಂತ ತನಿಖೆಯಲ್ಲಿ ದೃಢಪಡಿಸಿದ್ದಾರೆ. ಈ ಹಗರಣವನ್ನು ಬಯಲಿಗೆ ತಂದಿದ್ದ ಸಚಿವ ಬಿ.ನಾಗೇಂದ್ರ ಅವರು ಸಮುದಾಯದ ಮೇಲಿರುವ ಕಾಳಜಿಯಿಂದಾಗಿ ಹಗರಣವನ್ನು ಬಯಲಿಗೆಳೆದು ಸತ್ಯಾಸತ್ಯತೆಯನ್ನು ಸಮಾಜದ ಎದುರು ಹೊರಹಾಕಿಸಿ ಹಗರಣದಲ್ಲಿ ಭಾಗಿಯಾದ ಅಧಿಕಾರಿಗಳನ್ನು ಕಾನೂನು ರೀತಿ ಶಿಕ್ಷೆಗೆ ಗುರಿಪಡಿಸುವಂತೆ ಇಬ್ಬರು ಅಧಿಕಾರಿಗಳನ್ನು ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ಅಲ್ಲದೆ ಹಗರಣದಲ್ಲಿ ಭಾಗಿಯಾದ ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ದೂರು ದಾಖಲಿಸಲು ತಿಳಿಸಿರುವುದೇ ಸಚಿವ ಬಿ.ನಾಗೇಂದ್ರ ಅವರು. ಖಾಸಗಿ ಉದ್ಯಮಿಗೆ ಹಣಕಾಸಿನ ನೆರವು ನೀಡಲು ಬ್ಯಾಂಕ್ ಅಧಿಕಾರಿಗಳು ಈ ಹಗರಣ ಸಚಿವ ಬಿ.ನಾಗೇಂದ್ರ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇರುವುದು ಖಂಡನೀಯ ಎಂದರು. ಈ ಸಂದರ್ಭದಲ್ಲಿ M Venkatesh, B Hanumanthappa, Munna S Yariswamy, Dadu Chand Basha, Mallikarjun, Basavaraj, Govindagiri, Raghavendra Yadav ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, ಕೂಡ್ಲಿಗಿ.
ಸಿಕ್ಕಂತ ಒಂದು ಗೌರವ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಇದನ್ನೇ ಮುಂದುವರಿಸಿದ್ದಾದರೆ, ನೀವೇನು ಬಳ್ಳಾರಿಗೆ ಬಂದು ವಿರೋಧ ಪಕ್ಷದ ನಾಯಕರು, ನಿಮ್ಮ ಪಕ್ಷದ ನಾಯಕರು ನೀವು ಯಾವ ರೀತಿಯಾಗಿ ಬೀದಿಗಿಳಿದು ಹೋರಾಟ ಮಾಡಿದ್ರೋ, ನಮಗೂ ಕೂಡ ಅದರ 10ರಷ್ಟು 10 ಪಟ್ಟು ಜಾಸ್ತಿ ಇವತ್ತು ಬಿ.ನಾಗೇಂದ್ರ ಅವರ ಬೆಂಬಲಿಗರು, ಅಭಿಮಾನಿಗಳು, ಅವರ ಹಿತೈಷಿಗಳು, ಅವರ ಒಡನಾಡಿಗಳು ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ನಾವು ಒಂದೇ ದಿವಸನೇ ಕಾನೂನು ಸುವ್ಯವಸ್ಥೆ ಹದಗೆಡಿಸೋದಕ್ಕೆ ನಾವು ಮುಂದಾಗಬೇಕಾಗ್ತದೆ. ಇದು ಎಚ್ಚರಿಕೆ ನಿಮ್ಮ ವಿರೋಧ ಪಕ್ಷದವರಿಗೆ ನಾವು ಕೊಡ್ತಾ ಇದ್ದೀವಿ. ಇದು ಯಾವುದೇ ಒಂದು ಜಾತಿಗೆ ಸೀಮಿತವಾದಂತಲ್ಲ.
ಈ ನಾಗೇಂದ್ರ ಸಚಿವರು ಯಾವುದೇ ಒಂದು ಜಾತಿ ನಾಯಕರಲ್ಲ, ಅವರು ಜಾತ್ಯತೀತ ನಾಯಕರವರು. ಅದರಿಂದ ಇವತ್ತು ಎಲ್ಲಾ ಸಮುದಾಯಗಳು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ತಯಾರಿದ್ದಾರೆ. ಈಗ ನೀವಾಗಿ ನೀವು ಕೆಣಕಿದ್ರೆ ನಾವು ಅದಕ್ಕೆ ಮುಂದಾಗಬೇಕಾಗ್ತದೆ. ಅದರಿಂದ ವಿರೋಧ ಪಕ್ಷದವರು ದಯವಿಟ್ಟು, ಅವ್ರದ್ದು ಯಾವುದೇ ಪಾತ್ರ ಇಲ್ಲ, ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಕ್ಕಂಥ ವಿಷಯನೇ ಇಲ್ಲ. ಅವರೇ ಹೇಳ್ತಿದ್ದಾರೆ, ಕುಟುಂಬದವರು ಯಾರು ಇವತ್ತು ಮರಣ ಹೊಂದಿದ್ದಾರೆ ಡೆತ್ ನೋಟಲ್ಲಿ ಬರೆದಿಟ್ಟು ಅವರ ಮನೆಯವರೇ ಹೇಳ್ತಾ ಇದ್ದಾರೆ ಸಚಿವರದು ಯಾವುದೇ ಪಾತ್ರ ಇಲ್ಲ ಅಂತಕ್ಕಂಥದ್ದು. ಅವರು ಪಾತ್ರ ಇದ್ದಿದ್ರೆ ಅವರ ಮಾಧ್ಯಮದ ಮುಂದೆ, ಕಾನೂನಿನ ಮುಂದೆ, ಸಚಿವರ ಮುಂದೆ ಯಾವುದೇ ಬೇಕಾದ್ರೆ ಕಾನೂನಿನ ಹೋರಾಟ ಮಾಡಿ ಅವರು ಕ್ರಮ ತಗೊಳ್ತಾ ಇದ್ರು. ಇಲ್ಲ ಅಂತ ಅವರೇ ಹೇಳಿದಾಗ ನಿಮಗೆ ಯಾವುದೇ ವಿಷಯ ಗೊತ್ತಿಲ್ಲ, ದಾಖಲೆ ಆಧಾರ ಪತ್ರ ಇಲ್ಲ, ನೀವು ಸುಮ್ಮನೆ ಸಾಮಾಜಿಕವಾಗಿ ಅವರ ರಾಜಕೀಯ ಜೀವನಕ್ಕೆ ಕಳಂಕ ತರಬೇಕು ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಈ ರೀತಿ ನೀವೊಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ ಮೇಲೆ ನೀವು ಆರೋಪ ಮಾಡ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ನಾನು ಈ ಮಾಧ್ಯಮದ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ಸಚಿವರಿಗೆ
ರಾಜಕೀಯವಾಗಿ ಪೂರ್ತಿ ಮೂಲೆ ಗುಂಪು ಆಗ್ತಾರೆ.
ಒಂದು ವಾರ ಡೆಡ್ಲೈನ್ ಕೊಟ್ಟಾರೆ ರಾಜೀನಾಮೆಗೆ ಒಂದು ವಾರ ಡೆಡ್ಲೈನ್ ಕೊಟ್ಟಾರೆ ಬಿಜೆಪಿ, ಒಂದು ವಾರ ಸರ್ಕಾರ.
ಯಾರು ಅವ್ರು ಯಾರ್ರೀ ಗಡುವು ಕೊಡೋದಕ್ಕೆ?
ಗಡುವು ಕೊಡಕ್ಕೆ ಅವ್ರು ಯಾರು?
ಸರ್ಕಾರ ತೀರ್ಮಾನ ತಗೊಳ್ತದೆ, ಮುಖ್ಯಮಂತ್ರಿಗಳಿದ್ದಾರೆ,
ಸರ್ಕಾರಕ್ಕೆ ಕಾನೂನು ಸುವ್ಯವಸ್ಥೆ ಇದೆ, ಏನು ತನಿಖೆ ಮಾಡ್ತಾರೆ.
ರಾಜ್ಯ ಕರ್ನಾಟಕ ಪ್ರದೇಶ ಅಧ್ಯಕ್ಷರಿದ್ದಾರೆ, ಹೈಕಮಾಂಡ್ ಇದೆ.
ಅವರು ಒಂದು ಪಕ್ಷದ ರಾಜ್ಯಾಧ್ಯಕ್ಷರು, ಅವರು ಕಾನೂನಿನ ಸುಪ್ರೀಂ ಅಲ್ಲ.
ತಪ್ಪಿತಸ್ಥರು ಅಂತ ಅಂದ ವರದಿ ಬಂದಾಗ ಅದು ಮುಂದಿನ ಕ್ರಮ ಅವ್ರು ಕೈಗೊಳ್ತಾರೆ.
ಗಡುವು ಕೊಡ್ಲಿಕ್ಕೆ ಅವ್ರಿಗೆ ಯಾವೊಂದು ಅಧಿಕಾರ ಇಲ್ಲ, ನೈತಿಕತೆ ಇಲ್ಲ.
ಅವ್ರಿಗೆ ಏನು ಸಂವಿಧಾನದಲ್ಲಿ ಗಡುವು ಕೊಡ್ಲಿಕ್ಕೆ ಏನು ಅಧಿಕಾರ ಇದೆ? ನಮ್ಮ ಮುಖ್ಯಮಂತ್ರಿಗಳು ದಕ್ಷರಿದ್ದಾರೆ, ನಮ್ಮ ಮಂತ್ರಿಗಳು ದಕ್ಷರಿದ್ದಾರೆ. ಆ ಕಮಿಷನರ್ ವರದಿ ಏನಿದೆಲ್ಲ ಈಗ ಸಿಒಡಿಗೆ ಹಾಕಿರ್ತಕ್ಕಂಥದ್ದು ವರದಿ ಬಂದ ಮೇಲೆ, ಸತ್ಯಾಸತ್ಯತೆ ಬಂದ ಮೇಲೆ ಅವ್ರ ಮುಂದೆ ಮಾತಾಡಿದ್ರು ಸಮಜಾಯಿಷಿ ಕೊಡೋದು.
ದಿವಸ ಮುಚ್ಚಾಕಕ್ ಸಾಧ್ಯನೇ ಇಲ್ಲ. ಅದು ಒಂದು ಕಡೆ ಇಲ್ಲ ಒಂದು ಕಡೆ ಹೊಗೆ ಆಡೇ ಆಡುತ್ತೆ. ಇವತ್ತಲ್ಲ, ಇನ್ನೂ ಎಷ್ಟು ದಿವಸಗಳ ಕಾಲ ಆದ್ರೂ ಕೂಡ ಆ ಹಗರಣಗಳು ಬಯಲಿಗೆ ಬಂದೇ ಬರ್ತವೆ. ಸಚಿವರಿಗಾಗಲೇ ಅದನ್ನ ನಿಷ್ಪಕ್ಷಪಾತವಾಗಿ ಹೇಳಿಬಿಟ್ಟಿದ್ದಾರೆ. ಅದನ್ನ ತನಿಖೆ ಮಾಡಿಸಬೇಕು, ಯಾರು ತಪ್ಪು ಮಾಡಿದ್ದಾರೆ ಅದನ್ನ ಅವರಿಗೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ.
ಅಲ್ಲ, ಈಗ ಅಲ್ಲಿ ಡೆತ್ ನೋಟ್ ಅಲ್ಲಿ ಸಚಿವರ ಮೌಖಿಕ ಆದೇಶ ಅಂತ ಇದೆ. ಮರಣದ ಹೇಳ್ತಾರ. ಹಂಗಾದ್ರೆ ಯಾವ ಸಚಿವರು ಮೌಖಿಕ ಆದೇಶ ನೀಡಿದ್ರು ಅವ್ರಿಗೆ?
ಆ ಡೆತ್ ನೋಟ್ ಅಲ್ಲಿ ಯಾವ ಸಚಿವರು ಮೌಖಿಕ ಆದೇಶ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಎಲ್ಲಿ ಕೂಡ ಬರ್ದಿಲ್ಲ. ಮೌಖಿಕ ಆದೇಶ ಸಚಿವರು ಅಂತ ಬರ್ದಿದ್ದಾರೆ,
ಅದೇ ಯಾವ ಸಚಿವರು ಕೊಟ್ರದ್ನ?
ಯಾವ ಸಚಿವರು ಅನ್ಕೊಳ್ಳಿ, ಯಾವ ಸಚಿವರು ಅನ್ಕೊಳ್ಳಿ,
ಯಾವ ಸಚಿವರು ಅಂತ ಅದರಲ್ಲಿ ಬರ್ದಿಲ್ಲ.
ಯಾವ ಸಚಿವರು ಕೊಟ್ರು? ಅದನ್ನೇ ನಾನು ಕೇಳ್ತಿರೋದು, ಯಾವ ಸಚಿವರು ಕೊಟ್ರು?
ಅವ್ರಿಗೆ ಗೊತ್ತಿಲ್ಲ, ಡೆತ್ ನೋಟ್ ಬರ್ದಿಟ್ಟಾರಲ್ಲ ಅವ್ರಿಗೆ ಗೊತ್ತಿಲ್ಲ ಯಾವ ಸಚಿವರು ಅಂತ.
ಯಾವ ಸಚಿವರು ಅವರು ಮೌಖಿಕ ಆದೇಶ ಮಾಡಿದ್ರು?
ಈಗ ಒಂದು ಉದ್ದೇಶ ಇದೇ ಈ ಒಂದು ಇಲಾಖೆಗೆ
ಅಲ್ಲ, ಯಾರಾದ್ರೂ ಒಬ್ರು ಸಚಿವ ಸಂಪುಟದಲ್ಲಿ.
ಈ ಇಲಾಖೆಗೆ ಸಂಬಂಧಪಟ್ಟ ಸಚಿವರ
ಸಂಬಂಧಪಟ್ಟ ಸಚಿವರಂತ ತಿಳ್ಕೋಬೇಕಾ ಅಥವಾ ಔಟ್ ಆಫ್ ಸಚಿವರಂತ
ಅಲ್ಲ,
ಅಥವಾ ಸಂಪುಟ ಸಚಿವರು
ತಿಳ್ಕೋಬೇಕಾ?
ಅದೇ ಯಾರು ಕೊಟ್ರು ಅದು ಬೇಕಲ್ಲ ಈಗ,
ಇರ್ತಕ್ಕಂಥರ?
ಅದು ಬೇಕು, ಯಾರು ಕೊಟ್ಟರು?
ಅದ ತನಿಖೆ ಆಗ್ಬೇಕಲ್ಲ ಅದು.
ಅದು ಯಾರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಸರ್ಕಾರ ತನಿಖೆ ಮಾಡೋದಕ್ಕೆ CODಗೆ ಒಪ್ಪಿಸಿದ್ದಾರೆ.
COD ಪ್ರಾಥಮಿಕ ವರದಿಯಲ್ಲಿ ಸಚಿವರ ಪಾತ್ರ ಯಾವುದು ಇಲ್ಲ ಅಂತ ಹೇಳಿ ಈಗಾಗಲೇ ಪ್ರಾಥಮಿಕ ವರದಿಯಲ್ಲಿ.
ಅದಕ್ಕೆ ಅವರು ಕ್ಲಿಯರ್ ಕಟ್ ಆಗಿ ಅದರಲ್ಲಿ ಹೇಳಿದ್ದಾರೆ. ಈಗ ಒಂದು ಅಥವಾ ಎರಡು ದಿನಗಳಲ್ಲಿ ಆ ಒಂದು ಸಂಸ್ಥೆ ಆ ಒಂದು ತನಿಖೆಯಲ್ಲಿ ಯಾರಿದ್ದಾರೆ ಅಂತಕ್ಕಂಥದ್ದು, ಡೆತ್ ನೋಟಲ್ಲಿ ಯಾವ ಸಚಿವರು ಅಂತಕ್ಕಂಥದ್ದು ಹೊರಗಡೆ ಬರ್ತದೆ.
ಈಗ COD ತನಿಖೆ ಆಗ್ತದೆ ಸರ್. ಈಗ ಅದನ್ನು ಈಗ ನೀವು ಅದೇ ಸರ್ಕಾರದ ಮಂತ್ರಿನ ರಕ್ಷಣೆ ಮಾಡ್ಬೋದಾ?
ಯಾರೇ ಆಗಿರ್ಬೋದು,
ಅಲ್ಲ, ನೀವು ಈಗ CBI ಅಲ್ಲಲ್ಲ
ಯಾವುದೇ ಸಂಸ್ಥೆ ಆಗಿರ್ಬೋದು.
ಈಗ CBI ಮೇಲೆ ನಿಮಗೆ ನಂಬಿಕೆ ಇಲ್ಲ, COD ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ,
ಅಧ್ಯಕ್ಷರೇ,
ಅವ್ರಿಗೆ ನಂಬಿಕೆ ಇಲ್ಲ.
ಮತ್ತೆ ಈಗ ನ್ಯಾಯ ಹೆಂಗ್
ಈಗ COD ರಾಜ್ಯ ಸರ್ಕಾರದ ಕೈಯಲ್ಲಿ ಐತಿ, ಅವ್ರಿಗೆ ತಮಗೆ ಬೇಕಂದಂಗೆ ಬರೀತೈತೆ ಅಂತ ಅದು ವಿರೋಧ ಪಕ್ಷದ ಆಪಾದನೆ.
ಈಗ ಇಲ್ಲೇವರೆಗೂ ಕೂಡ, ಈಗ ನಾನು ಮಾಧ್ಯಮ ಮಿತ್ರರಿಗೆ ಹೇಳ್ತಕ್ಕಂಥದ್ದು, ಇಲ್ಲೇವರೆಗೂ ಕೂಡ ಯಾವುದೇ ಸಂಸ್ಥೆಗೆ ಅದನ್ನ ನಾವು ಹೇಳಲಿಲ್ಲ. ವಿರೋಧ ಪಕ್ಷದವರು ನಮಗೆ ಅನುಕೂಲ ಆದಂಥ ಸಂಸ್ಥೆಗೆ ನೀವು ಕೊಡ್ರಿ ಅಂತ ಇವರಿಗೆ ನಿರ್ದೇಶನ ಮಾಡಿದ್ದಾರೆ ವಿನಃ ಇವ್ರು ಹೇಳಿದ ತಕ್ಷಣನೇ ಸರ್ಕಾರ ಅವ್ರಿಗೆ ವಹಿಸೋದಕ್ಕೆ ಅವರಿಗೆಲ್ಲ ಅದು ಅವರಿಗೆ ಬಿಟ್ಟಂಥ ಒಂದು ವಿವೇಚನೆ. ಈ ರಾಜ್ಯದಲ್ಲಿ ನಮ್ಮದೇ ಆದಂಥ ಮುಖ್ಯಮಂತ್ರಿಗಳು, ನಮ್ಮ ಕ್ಯಾಬಿನೆಟ್ ಇದೆ, ಅದನ್ನು ತೀರ್ಮಾನ ಮಾಡ್ತಾರೆ.
ಅದೇ ಮತ್ತೆ ನಿಮ್ದೇ ಆದಂತ ಒಬ್ಬ ಸಚಿವರನ್ನ ರಕ್ಷಣೆ ಮಾಡ್ಬೋದಾ ಅಂತ ಜನರ ಪ್ರಶ್ನೆ.
ನಾವು ಆ ರೀತಿಯಾಗಿ ನಮ್ಮ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಿರಲಿ ಯಾವುದೇ ಕೂಡ ಆ ರೀತಿ ಹಗರಣಗಳಲ್ಲಿ ಭಾಗಿಯಾದವರಿಗೆ ರಕ್ಷಣೆ ಕೊಡ್ತಕ್ಕಂಥ ಮುಖ್ಯಮಂತ್ರಿಗಳು ಅಲ್ಲ.
ಅಲ್ಲ ಅಧ್ಯಕ್ಷರೇ, ಈಗ ಅಲ್ಲ, ವಿರೋಧ ಪಕ್ಷದ ನಿಲುವು ಏನಂದ್ರೆ COD ರಾಜ್ಯ ಸರ್ಕಾರದ ಅಂಡರ್ ಐತಿ, ಅವ್ರು ಹೇಳ್ದಂಗೆ ಕೇಳ್ತತೆ, ಅವ್ರಿಗೆ ತಕ್ಕಂಗ ಅವರು ವರದಿ ಕೊಡ್ತಾರಂತ
ಸರ್, ಈಗ ಕರ್ನಾಟಕ
ಅಲ್ಲ, ಇವ್ರು ಹೇಳಿದ್ದಾರೆ.
ವಿರೋಧ ಪಕ್ಷದ.
ವಿರೋಧ ಪಕ್ಷದವರು ಸರ್ಕಾರಕ್ಕೆ ತಾವು ಹೇಳ್ತಕ್ಕಂಥ ಕೆಲಸ ಅಷ್ಟೇನೆ, ಆದೇಶ ಮಾಡ್ತಕ್ಕಂಥದ್ದಲ್ಲ. ಅದನ್ನ ಸರ್ಕಾರ ಬೇಕಾದ್ರೆ ಸಿಒಡಿಗೆ ಕೊಡ್ಲಿ, ಸಿಬಿಐಗೂ ಕೊಡ್ಲಿ, ನಾವು ಬೇಡ ಅಂತ ಹೇಳೋದಿಲ್ಲ.
ಸರ್, ಮೇಲಾಗಿ ಇನ್ನೊಂದು
ಯಾರೇ ಆಗಿರ್ಲಿ, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಸಚಿವರೇ ಹೇಳಿದ್ದಾರೆ.
ಸರ್, ಕರ್ನಾಟಕದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಒಂದು ಹೇಳಕ್ ಬಯಸೋದು ಏನಂದ್ರೆ, ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ನಂಬಿಕೆ ಇಟ್ಕೊಳ್ಬೇಕು. ನೀವು ನಮಗೆ ಕೊಡ್ರಿ, ಅಲ್ಲಿ ಕೊಡ್ರಿ, ನಾವ್ ಹೇಳಿದ್ದೇ ಕೊಡ್ರಿ ಅಂತೆಲ್ಲ. ಕರ್ನಾಟಕದಲ್ಲಿ ರಾಜಕಾರಣ ಮಾಡಿ, ಹಿಂದೆ ರಾಜಕೀಯ ಮಾಡಿ 5 ವರ್ಷ ಆಡಳಿತ ಕೊಟ್ಟಿರ್ತಕ್ಕಂಥ BJP ಪಕ್ಷದವರು ಇವತ್ತು ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರಂದ್ರೆ ಏನರ್ಥ ಇದು?
ಹಿಂದಿನ ಸರ್ಕಾರಗಳು
ಈ ಹಿಂದೆ ಮುಖ್ಯಮಂತ್ರಿ ಅವರು COD ತನಿಖೆಗಳು ಯಾವ ಮಾಡಿಸಿಲ್ಲ. ಈ ಹಿಂದೆ ಕಾಂಗ್ರೆಸ್ನವ್ರು ಏನಾದ್ರು ಕೇಳಿದ್ರ COD ಬಿಟ್ಟು ನೀವು
ಏನಾಗಿದೆ ಅಂದರೆ,
ಹಿಂದಿನ ಸರ್ಕಾರಗಳು ಏನಾರ ಹಗರಣ ಆದರೆ ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಬೇಕು.
CBI ಕೊಡ್ರಿ ಅಂತೇಳಿ?
ಅದು ಯಾರಿಗಾನ CODಗೆ ಯಾರಿಗಾನ ಕೊಡ್ಬೇಕಂತ ಹೇಳಿದ್ರೆ, ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಐತಲ್ಲ, 24 ತಾಸು ಒಳಗಡೆ COD ಕೊಟ್ಟಿದೆ ತನಿಖೆಗೋಸ್ಕರ.
BJP ಸರ್ಕಾರ ಇದ್ದಾಗ ಈಶ್ವರಪ್ಪನ ಮೇಲೆ ಒಂದು
ಅಲ್ಲ, COD ಅವರು ವಿರೋಧ ಪಕ್ಷದವ್ರು ಏನ್ ಹೇಳ್ತಾರೆ, ಅವ್ರು COD ಕೊಡದೆ
BJP ಸರ್ಕಾರ
ಆರೋಪ ಬಂದಾಗ ಒಂದು ನಿಮಿಷ,
ಹಗರಣ ಮುಚ್ಚಾಕ ಉದ್ದೇಶದಿಂದ
ಇದ್ದಾಗ
ಒಂದು ನಿಮಿಷ, ನನ್ನ ಪ್ರಶ್ನೆಗೆ ರಾಜೀನಾಮೆ ಕೊಟ್ಟು ಅವ್ರು ತನಿಖೆ ಎದುರಿಸಿದ್ರು.
ಅಂತ ಹೇಳ್ತಾರೆ ಅವರು.
ಈಗ ಅಲ್ಲಿ ನಾಗೇಂದ್ರ ಅವರು ಮಾಡಿದ್ರಂತೆ, ಇವ್ರ ಫ್ಯಾಮಿಲಿ ಇದ್ದಾರೆ. ಈಗ ಡೆತ್ ನೋಟಲ್ಲಿ ಸಚಿವರ ಮೌಖಿಕ ಆದೇಶ ಅಂತ ಹೇಳ್ತಾರೆ. ಈಗ ಅವ್ರ ಮನೆಯವರೇ ಪೇರೆಂಟ್ಸು, ನಿಗಮದವರು, ಎಲ್ಲ ಅಧಿಕಾರಿಗಳು, ಮಾನ್ಯ ಮಂತ್ರಿಗಳ ಚೀಫ್ ಸೆಕ್ರೆಟರಿಗಳು ಎಲ್ಲ ಹೋಗಿ ಕೇಳಿದಾಗ ಕೂಡ ನಾಗೇಂದ್ರ ಮಾಡಿದ್ರಂತ ಎಲ್ಲೂ ಕೂಡ ಕರ್ಪುಚುಕ್ಕೆ ಬರೋ ರೀತಿ ಹೇಳಿಲ್ಲ. ಈಗ ವಿರೋಧ ಪಕ್ಷ ಯಾವುದೇ ಆಡಳಿತ ಪಕ್ಷ ದಕ್ಷವಾಗಿರ್ಬೇಕಂದ್ರೆ ವಿರೋಧ ಪಕ್ಷ ಟೀಕೆ ಮಾಡಲಿ ಅಟ್ಲೀಸ್ಟು. ಈಗ ಕೇಂದ್ರ ಸರ್ಕಾರದ CBI ಸಂಸ್ಥೆ, ಕರ್ನಾಟಕ ಸರ್ಕಾರದ ಹಲವಾರು ತನಿಖಾ ಸಂಸ್ಥೆಗಳಲ್ಲಿ ವರದಿ ಬರೋ ತನಕ ವೆಯ್ಟ್ ಮಾಡಬೇಕು. ಇಲ್ಲಿ ನಾಗೇಂದ್ರ ಇಲ್ಲಿ 10 ಸರ್ತಿ, ಇಲ್ಲಿ 10 ವರ್ಷ ಆಗಿ ಅಲ್ಲಿ ಆದರೂ ಕೂಡ ಆತನ ಒಂದು ವೈಯಕ್ತಿಕ ಶ್ರೇಯೋಭಿವೃದ್ಧಿ ಸಹಿಸಲಾರದೆ ಕೆಲವು ಕಿಡಿಗೇಡಿಗಳ ಕೃತ್ಯದಿಂದ ಈ ರೀತಿ ಅವ್ರ ಮೇಲೆ ಅಪಪ್ರಚಾರ ಮಾಡಲಿಕ್ಕೆ ಒಂದು ಹಾದಿಯಾಗಿತ್ತೆ. ವಿರೋಧ ಪಕ್ಷರು ಸ್ಟ್ರೈಕ್ ಮಾಡಲಿ, ನಾವು ಬೇಡ ಅಂಬೋದಿಲ್ಲ. ಅಲ್ಲಿ ವರದಿ ಬರೋ ತನಕನ ಬ್ಯಾಂಕ್ ಅಧಿಕಾರಿಗಳು ಮತ್ತು ನಿಗಮದ ಅಧಿಕಾರಿಗಳ ಮಧ್ಯೆ ಆಗಿರ್ತಕ್ಕಂಥ ಕೆಲಸ. ವಿಷಯ ಗೊತ್ತಾದ 24 ಗಂಟೆ ಒಳಗಡೆ COD ತನಿಖೆಗೆ ಆದೇಶ ಮಾಡಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಇನ್ನೂ ಸಂಪೂರ್ಣ ವರದಿ ಬಂದ ಮೇಲೆ ಏನಾಗುತ್ತೋ, ಮುಖ್ಯಮಂತ್ರಿಗಳು ಶೀಘ್ರ ಕ್ರಮ ತಗೊಂಡು ವ್ಯವಸ್ಥೆ ಮಾಡಲಿಕ್ಕೆ. ನಾಗೇಂದ್ರಪ್ಪ ಈಗ ST ನಿಗಮ ಸಂಬಂಧಪಟ್ಟಿರೋದ್ರಿಂದ ಮೌಖಿಕ ಆದೇಶ ಅಂತ ಹೇಳ್ತಾರೆ. ಮೌಖಿಕ ಆದೇಶ ಅಂತ ಹೇಳಿದ್ರೆ ನಾಗೇಂದ್ರ ಅವರು ಮೌಖಿಕ ಆದೇಶನ ಅಂತ ಹೇಳ್ತಾರೆ. ಡೆತ್ ನೋಟಲ್ಲಿ ಬಿಟ್ಟು ಅವ್ರ ಮನೆ ಹೆಂಡತಿ ಬದುಕಿದವರು, ಅವರಿಗೆ ಸಂಪೂರ್ಣ ಅವರ ಗಂಡನ ಒಡನಾಟವಿರುತ್ತೆ. ಅವರಿಗೆ ಒಳ್ಳೆಯದಾಗಲಿ ಅವ್ರ ಕುಟುಂಬಕ್ಕೆ. ಈ ರೀತಿ ಅವಹೇಳನಕಾರವಾದ ರೀತಿಗಳನ್ನು ಮಾತಾಡ್ತಕ್ಕಂಥ ವಿರೋಧ ಪಕ್ಷದವರು ಸರಿಯಲ್ಲ. ನಾವು ಆ ಸಮಾಜದ ವ್ಯಕ್ತಿಗೆ ಅನ್ಯಾಯ, ಅದು ರಿಪೋರ್ಟ್ ಬಂದ ಮೇಲೆ ತಪ್ಪಿತಸ್ಥನಾದರೆ ಕಾನೂನುಗತಿನ, ಅನಾವಶ್ಯಕವಾಗಿ ಇದು ಮಾಡಿದ್ರೆ ನಾವು ಕೂಡ ಎಲ್ಲ ಸಂಘಟನೆಗಳು ಕೂಡ ನಾವು ಮುಂದಾಗಿ ಸ್ಟ್ರೈಕ್ ಮಾಡಲಿಕ್ಕೆ ಒಂದು ನಿರ್ಧಾರ ತಗೋಬೇಕಂತ ತೀರ್ಮಾನ ಮಾಡಿದ್ವಿ. ಆ ಒಂದು ಇದಕ್ಕಾಗಿ ಪ್ರೆಸ್ ಮೀಟ್.
ಏನು ಹೇಳ್ತಾ ಇದ್ದಾರೆ ಸರ್?